ಹಿಡ್ಕೊ ಹೇಳ್ತಾನೆ, ಇನ್ನೇನಿಲ್ಲ.
ಸರಿ.
ಒಣಗಾಡಕ್ ಹೋಗ್ಬೇಡ, ಇದು ಬೇರೆ ಯಾರಿಗೂ ಅಲ್ಲ.
ಗುರುಗಳ ಇವತ್ತು ಬಂದ್ರಾ? ಕ್ಯಾಮ್ರಾ ಇವತ್ತು ಬಂದ್ರಾ?
ಹಾಂ ಹಾಂ, ನೀವು ಹೇಳಿದಕ್ಕೆ ಬಂದಿದ್ದು ನಾನು.
ಕನಕಪುರದಲ್ಲಿ ಬಂದಿದ್ರಾ?
ಮಾರೇ ಕೊಡ್ತಾರೆ ಕೊಡೋದು.
ನೋಡಿ ನೋಡಿ ಸಂತೆ
ತೋರಿಸ್ದೆ ಬಂದೆ, ಒಂದು ರೌಂಡ್ ಬರ್ತಾ ಇದ್ದೀನಿ.
ಇಡೋಣ.
ಎಲ್ಲಿ ನಿಮ್ಮ ಕುರಿಗಳ?
ನಮ್ ಕುರಿ ತರಲ್ಲ ಇವತ್ತು
ಮಲೇಶ ಮಲೇಶ,
ತಂದಿಲ್ಲ ನೋಡಿ. ಇವರು ಕನಕಪುರದಲ್ಲಿ ಕೇಳಿದ್ರು ಬರ್ನಿ ಮರಳವಾಡಿಗೆ ಅಂತ, ಅದಕ್ಕೆ ಬಂದೆ. ಆವಾಗಲೇ ಒಂದು ತಿಂಗಳು, ಒಂದೂವರೆ ತಿಂಗಳು ಆಯ್ತಲ್ಲ.
ಯಾವ್ದು 10:30ಗೆ?
ಏ ನನಗೇನ ಇನ್ಯಾರಿಗೂ ಅಲ್ಲ.
ಇದೇನು ರೇಟ್ ಅಪ್ಪು?
ಏನ್ ರೇಟ್ ಹೇಳ್ತದೆ ಮನೆದು? ಒಳಗಡೆ ಒಳಗಡೆ ಹೇಳು, ಒಳಗಡೆ ಒಳಗಡೆ ಹೇಳ್ಬೇಕು ನೀನು.
ಅಲ್ಲ ಅಲ್ಲ, ಅವರಂತೆ ಮಾತಾಡೋದು.
ಒಳಗಡೆ ಹೇಳ್ತೀನ?
ಒಳಗಡೆ ಹೇಳಲ್ಲ ಒಬ್ರು ಅವನು.
ಏಳ.
ಏ 20ರೊಳಗಡೆ ವ್ಯಾಪಾರ ಹೇಳಪ್ಪ. ಏನು ಬೀಜ ಚಚ್ಚಿಲ್ಲ, ಕಸಿ ಮಾಡಿಲ್ಲ, ಅದು ಜಿಡ್ಡು ಮಾಂಸ ಯಾರು ತಿಂದವರು ಯಜಮಾನ?
ಏ ಹೌದ್ರೇ, ನೀವು ಕರೆದಿದ್ದೀರಾ ಮರಳವಾಡಿ ಬಗ್ಗೆ ಹೇಳ್ರಿ, ಸಂತೆ ಬಗ್ಗೆ.
ಮರಳವಾಡಿ ಬಗ್ಗೆ ಏನು ಹೇಳೋದಿಲ್ಲ.
ಹಾಂ
ಮರಳವಾಡಿ ಎಲ್ಲ ತಂದು ಮಾರೋದೆ ಸರ್ ಇಲ್ಲಿ ಮರಿ.
ಹಾಂ, ಏನೇ ಹೇಳಿ ನಿಮ್ಮದು ವಿಶೇಷತೆ ಎಷ್ಟು, ಏನು, ಹೆಂಗೆ?
ಈ ವಿಶೇಷತೆ ಅಂದರೆ ಶುಕ್ರವಾರ ಬೆಳಿಗ್ಗೆ ಮಾರ್ನಿಂಗು ಸಂತೆ ನಡೀತು.
ಹಾಂ ಹಾಂ, ಎಷ್ಟೊತ್ತಿಗೆ ನಡೆಯುತ್ತೆ ಬೆಳಗ್ಗೆ?
ಬೆಳಗಿನ ಜಾವ 5 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
5 ಗಂಟೆಯಿಂದ ಶುರು ಆಗೋದು, 10 ಗಂಟೆ ಲಾಸ್ಟು.
5ರಿಂದ 9:30 10 ಗಂಟೆ ಲಾಸ್ಟು.
Thank you boss. ತಮ್ಮ ಹೆಸರು ನಾನು ಮರ್ತ್ಬಿಟ್ಟೆ.
ಮಲ್ಲೇಶ್ ಮಲ್ಲೇಶ್
ಹಾಂ, ಮಲ್ಲೇಶ್. ಅಲ್ಲಿ ತಂದಿದ್ರು ಕನಕಪುರದಲ್ಲಿ. ಹೌದು, ಹಾಂ, ಅದಕ್ಕೆ ಹೇಳಿದ್ರು, ಅದಕ್ಕೆ ಬಂದಿದ್ದು.
ಹಾಕ್ರಿ, ಟಿವಿಗೆ ಹಾಕ್ರಿ.
ಅವ್ರು ಆವಾಗಲೇ ಬಂದ್ಬಿಟ್ಟಿದ್ದಾರಪ್ಪ ಯೂಟ್ಯೂಬಲ್ಲಿ.
ಎಷ್ಟು ಕೇಳಪ್ಪ ಇದು? ನಿಂದೆಷ್ಟು ವ್ಯಾಪಾರ?
ಏನು ರೇಟ್ ಅಣ್ಣ? ಏನು ರೇಟ್ಗಳು? ರೇಟ್ಗಳು ಏನಣ್ಣ
ರೈಟು ಇವು 30,000.
ಜೊತೆ?
ಹಾಂ,
ಇವು ಚಿಕ್ಕವ
ಇವು 12,000.
12,000. ಇದೇ ಊರಾ ನೀವು?
ಪಕ್ಕದವರು.
ಓಕೆ. ಏನು ನಿಮ್ಮ ಹೆಸರು?
ನಾಗೇಶ್.
ನಾಗೇಶ್. ಯಜಮಾನ್ ಪಾಪ ಈಗ ಅವಲ್ಲ
ಬೋಲ ಯಜಮಾನ್. ತಿಮ್ಸಂದರ್
ಫಂಕ್ಷನ್
ಕನಕ್ಪುರ್.
ಪರ್ಚೇಸ್ ಮಾಡಕ್ಕೆ ಬಂದ್ರಾ ಅಣ್ಣ?
ಹಾಂ, 20,000.
ಏನು ರೇಟಣ್ಣ ಜೊತೆ? 20,000 ಹೇಳ್ತಾರೆ. ಇದೇ ಊರಾ?
ಇಲ್ಲ, ದೊಡ್ಡ ಸದ್ನಳ್ಳಿ.
ದೊಡ್ಡ ಸತ್ನಲ್ಲಿ. ಓ, ಇಲ್ಲಿ ನೋಡಿ, ಇದು ಹೇಗೆ ನಿಂತಾವೆಲ್ಲ ಸೈನಿಕರು ನಿಂತಂಗೆ ನಿಂತಾವೆಲ್ಲ. ನಿಮ್ದು ಯಜಮಾನ್ರ?
ಹಾಂ ಹೇಳಿ.
ಏನು ರೇಟ್ ಯಜಮಾನ್ರ?
32,000.
32,000 ಒಂದೊಂದು. ಇದೇ ಊರಾ?
ಇದೇ ಊರಲ್ಲ, ಮುಂದೆ ದೇವ್ರ ಕಗ್ಲಳ್ಳಿ.
ಯಾವ್ಯಾವ ಸಂತೆಗೆ ಹೋಗ್ತೀರಾ ನೀವು?
ನಾವು ಕ್ಯಾರೂರು ಹೋಯ್ತೀವಿ, ಹಾವೇರಿ ಹೋಯ್ತೀವಿ, ಅಮೀನ್ಗಢ ಹೋಯ್ತೀವಿ.
ಹಾಂ ಹಾಂ, ಅಮ್ಮಿನಗಡಿಗೆ ಹೋಗಿ ಅಲ್ಲಿಂದ ತೊಗೊಂಬರ್ತೀರಾ? ತಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್.
ದೊಡ್ಡ ವ್ಯಾಪಾರದಲ್ಲಿ ಇದೊಂದು ಚಿಕ್ಕ ವ್ಯಾಪಾರ. ಏನು ರೇಟ್ ಹೇಳ್ತೀರಾ ದೇವ್ರು? ವ್ಯಾಪಾರ ಮಾಡಕ್ ಬಂದಿದ್ದೀರಾ, ತೊಗೊಂಡಿದ್ದೀರಾ? ಅವ್ರದಾ ನೀವು ಇಟ್ಕೊಂಡಿದ್ದೀರಾ? ಅದೇ ಒಂದು ಇಟ್ಕೊಂಡ್ ಬಂದಾರ ಸ್ವಾಮಿಗಳು. ಏನು ರೇಟ್ ಸ್ವಾಮಿ ಇದಾ?
6.5 ಹೇಳ್ತಾ ಇದ್ದೀವಿ.
6.5.
ಎಷ್ಟಿರತ್ತಣ್ಣ ಅದು?
ತೂಕ ಇದ್ದಂಗೆ ಕೊಡೋಣ,
ಏನಿದು ಇದೆ
ಇಡಿ ಇಡಿ ಬೇಡ ಇಡಿ. 20 ಕೆಜಿ ಬಂದ ಮೇಲ್ ಬಂದಿಲ್ಲ ನಾನು ಕೊಡು, ಮಡಿಕೋಗು.
20 ಕೆಜಿ. ಒಂದ್ ಕೆಲಸ ಮಾಡು, ಒಂದ್ ಕೆಲಸ ಮಾಡು, ಇವಾಗ ತೂಕ ಹಾಕ್ಬಿಡೋಣ ನಿನ್ ಎದ್ರಾಗೇನೆ.
20ರ ಮೇಲೆ ಹೋಗು. 20 ಮೇಲ್ ಬಂದದ್ದು ಬೇಡ.
ಇಲ್ದಾರ ಮರಿ ಫ್ರೀ ಬಿಡ್ಬೇಕು.
ಫ್ರೀ ಫ್ರೀ ಬಿಟ್ಬಿಡ್ತೀನಿ. ಹೋದ್ರೆ ಎಷ್ಟು ಎಷ್ಟು 1 ಲಕ್ಷ ಬರುತ್ತೆ.
ಆಯ್ ಬಾ ಬಾ, ಇವಾಗ ಕುಯ್ಸ್ಬಿಡ್ತೀನಿ ಬಾ.
ಹೋದ್ರೆ 15,000 14,000 ರೂಪಾಯಿ ಹೊಂಟಾಗ ನೀನು ಮಡ್ಕಟ್ಟಿಯ ನಾನು ಮಡ್ಕಟ್ಟೇನೋ.
ಇವಾಗ ಹಂಗಲ್ಲ, ಇವಾಗ ಪಂದ್ಯ ತಾನೆ, ಬಾ ಕುಯ್ಸ್ಬಿಡೋಣ.
ಹೋಗು.
20 ಕೆಜಿ ಮಾಂಸ ಕೊಡು, 20 ಕೆಜಿ ಮಾಂಸ ಕೊಡು.
20 ಕೆಜಿ ಬಾಡಿನ ಇದು? 20 ಇಲ್ಲ ಇದು. ಏನಪ್ಪ ನೋಡು, ಪತ್ತೆ ಬಿದ್ದದೆ. 20 ಕೆಜಿ ಇಲ್ಲ ಇದು.
ಹೇಳು ಮತ್ತೆ ಇನ್ನೊಂದು ರೇಟ್ ಹೇಳು.
ಎಲ್ಲ 25 ಅದೇ.
600 ರೂಪಾಯಿ ಇಸ್ತೀನಿ, ಹೋಗ್ಬೇಕು ಸುಮ್ನೆ ಯಾಕೆ? ಇಲ್ಲ ಭಯ, ಹೇಳಿ ಆಯ್ತು.
ವ್ಯಾಪಾರ ನಡೀತಾ ಇದೆ, ಅವ್ರಿಗೆ ತೊಂದರೆ ಕೊಡೋದು. ಏನಣ್ಣ ರೇಟು ಇವು?
ಎಷ್ಟು ಬೇಕಣ್ಣ? ಅವೆರಡು 25 ಹೇಳ್ದಣ್ಣ.
ಯಾವ 2.25?
25.
ಅವು 2
ಅವೆರಡು 27 ಹೇಳ್ದೆ ಅಣ್ಣ.
27. ಇದೇ ಊರಾ?
ಆರೋಳ್ಳಿ.
ಅವರೋಳ್ಳಿ. ವ್ಯಾಪಾರ ಮಾಡಿ ಎಲ್ಲ ಹಾಕ್ತಾವ್ರೆ ನೋಡಿ, ಇಲ್ಲಿನೂ ಹಾಕ್ತಾವ್ರೆ, ಇಳಿಸ್ತಾವ್ರಿ ಇವರು. ವಾವ್, ಡೈ ಡೈ ಹೊಡಿತಾವ್ ನೋಡಿ ಹೆಂಗೆ. ಹೊಡಿ ಅಣ್ಣ ಡೈ. ಯಾರೋ ಇಟ್ಕೊಳ್ರಪ್ಪ ಅದು ನಿಮ್ದು ಎಲ್ಲ ಹೋಗಿ ಸೇರ್ಕೋತಾವ ಅವು.
ಕೊಡಲ್ಲ ಮಡಿಕೊಳ್ಳಿ ಬಿಡು, ಚಿಕ್ಕದ್ ಮಡಿಕೊಳ್ಳಿ.
ಹಾಂ, ರೋಪ್ ಹಾಕ್ತಾರೆ ನೋಡ್ರಿ ಯಜಮಾನ್ರು.
ರೋಪ್ ಹಾಕ್ತಾರೆ ಸರ್.
ಆಯ್ತಾ ವ್ಯಾಪಾರ?
ವ್ಯಾಪಾರ ಆಯ್ತು.
ಏನು ರೇಟು?
8.5 ಹಂಗ ಆಯ್ತವಲ್ಲ, 8,600 ಹಂಗ ಆಯ್ತವಲ್ಲ.
8,600.
8,600, 8,600 ಹಂಗ ಆಯ್ತವೆ.
ತಲೆ 8,600.
ತಲೆ 600 ಒಂದ್ ತಲೆ.
ಎಲ್ಲ ತೊಗೊಂಬ್ರ ಹೋಲ್ಸೇಲ?
ತಗೊಂಡಾರಲ್ಲ ಅವರೇ
ನೀವು ಅವರ ತೊಗೊಂಡಿದ್ದು?
ಅವರೇ ಕೆಂದಣ ಅಂತ.
ಚಂದನ್ ಕೊಟ್ಟಿರೋರು ಯಾರು?
ಇದೇ ಮರಳವಾಡಿ ಕೆಂದಣ ಅಂತ. ಹೇಳ ನಿನ್ನ ಹತ್ರ.
ಏನ ನಿನ್ನ ಹೆಸರು?
ಏ ಬಿಡಲ್ಲ ನಿನ್ನ, ನಿನ್ನ ಬಿಡಲ್ಲ ಕಣ.
ರೇಣುಕಾ ರೇಣುಕಾ ಬಿಡ್ಬೇಡಿ ಸ್ವಾಮಿ, ಹಿಡ್ಕೊಳ್ಳಿ.
ಹಾ ನೋಡಿ, ಅವನು ಓಡೋಗ್ತಾನೆ ಸ್ವಾಮಿ.
ರೇಣುಕಾ ಕೆಂದಣ್ಣ
ಯಾಕೋ ಬಾರೋ.
ರೇಣುಕಾ ರೇಣುಕಾ ಅಂತ
ಯಾರು ತೊಗೊಂಡಿದ್ದ ಮಾಲು?
ಅವ್ರವ್ರ ಕೆಂದಣ್ಣ ಅಲ್ಲಿ ನೋಡಿ, ಇವ್ರ ಯಜಮಾನ್ರು. ಇಲ್ಲ ಇಲ್ಲ ಇಲ್ಲ, ಅವರೇ ಯಜಮಾನ್ರು.
ಇಲ್ಲ ಕಣಪ್ಪ, ಬೆಲೆ ಕೊಡಲ್ಲ
ಹಿಡಿಯೋಣ ಬಿಡಗಣ ಕೊಡಗಣ ನಾವು.
ವ್ಯಾಪಾರ ನಡೀತಾ ಇದೆ. ಯಾವ ಕುರಿ ತೊಗೊಂಡ್ರ ಸಮಯ?
ಯಾರು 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 ಒಂದ್ ಎರಡು ದಾನ ಸ್ವಾಮಿ.
ಹಾಂ, ಅಲ್ಲೇ ಐತಾ ಬೇರೆ ಕಡೆ?
5,000 ಐತಿ ಇಲ್ಲಿ ಕೊಡ್ತಾರೆ. ಇರೋ ನಿಮಿಷ.
ಇಲ್ಲ, ನೀವು ಹೊಸ ಗ್ಯಾಂಗ್ ಬರ್ತಾ ಇದೆ. ಏನು ರೇಟ್ ಅಣ್ಣ ಹೇಳ್ತಾ ಇದೀಯಾ? ಏನು ರೇಟ್ ಹೇಳ್ತಾ ಇದೀಯಾ?
15.5 ಹಂಗೆ ಹೇಳ್ದೆ.
ಓ, ನೀವಾ ಕೊಟ್ಟಿದ್ದು? ಈಗ ಕೊಟ್ಟಿದ್ದೇನು ರೇಟ್ ಈಗ?
ನಾನು ನೋಡಿ
ನೋಡಿ, ಅವ್ರು ಆಗಲ್ಲ ಅಂತಾರೆ, ಬೇಕು ತಗೋ ಅಂತವ್ರೆ.
ಕೊಡಲ್ಲ, ನನ್ಗೆ ಗೊತ್ತಿಲ್ವಾ ಅವನೀಗ.
travelwithrao04 ನಿಮ್ಮ.